ವೀಕ್ಷಕರೇ ನಮಸ್ಕಾರ. TV5ನ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ಯಾಂಡಲ್ವುಡ್ನಲ್ಲಿ ಒಂದೇ ಸೌಂಡ್ ಕೇಳ್ತಾ ಇರೋದು, ಅದು ಡೆವಿಲ್. ಇನ್ನೇನು 11ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಇಡೀ ರಾಜ್ಯಾದ್ಯಂತ. ಈ ಸಿನಿಮಾದ ಬಗ್ಗೆ ಮಾತಾಡೋದಕ್ಕೆ ಸಿನಿಮಾದ ರೂವಾರಿ ಪ್ರಕಾಶ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you.
Sir, ತುಂಬ ಬ್ಯುಸಿ ಶೆಡ್ಯೂಲಲ್ಲಿದ್ದೀರಿ, ಬೆಳಗ್ಗೆಯಿಂದ ಸಾಕಷ್ಟು ಇಂಟರ್ವ್ಯೂಗಳು ಕೊಟ್ಟಿದ್ದೀರಿ, ನಿಮ್ಮ ಕಣ್ಣು ಹೇಳ್ತಿದೆ ಎಷ್ಟು ಟಯರ್ಡ್ ಆಗಿದೆ ಅಂತ. ಎಸ್, ಖುಷಿ ಇದೆ ಸರ್, ಅಗೈನ್ ಬ್ಯಾಕ್ ಟು ಸಿನಿಮಾಗೆ. ಜೊತೆಗೆ ನಮಗೊಂದು ಹೆಮ್ಮೆ ಕೂಡ ಇದೆ, ಒಂದು ಡೆವಿಲ್ ಅನ್ನೋ ಒಂದು ಸಿನಿಮಾ ಮೂಲಕ ಇಂಡಸ್ಟ್ರಿನ ಗೆಲ್ಲಿಸಬೇಕು ಅನ್ನೋ ಒಂದು ಹಠ ತೊಟ್ಟು ನಿಂತಿರೋದು. ಮೊದಲನೇದಾಗಿ ಡೆವಿಲ್ ಬಗ್ಗೆ ಹೇಳೋದಕ್ಕೆ ಏನಿದೆ sir?
Very good journey actually, very challenging journey. And ಕತೆ ಕನ್ಸೀವ್ ಮಾಡಿದ ದಿನದಿಂದ ಇಲ್ಲಿ ತನಕನೂ ಎಲ್ಲನೂ ಒಂದು ಮೆಮೊರಬಲ್ ಎಕ್ಸ್ಪೀರಿಯನ್ಸ್. ಆ್ಯಂಡ್ ನಾನಾಗಲಿ ದರ್ಶನ್ ಆಗಲಿ ತುಂಬ ಇಷ್ಟಪಟ್ಟು ಮಾಡಿದಂಥ ಸಿನಿಮಾ, ತುಂಬ ಪ್ಯಾಷನೇಟಾಗಿ ಮಾಡಿರುವಂಥ ಸಿನಿಮಾ the devil. So ಅಷ್ಟು.
ಈಗ ಏನಿದೆ ಸರ್ ಮೈಂಡಲ್ಲಿ? ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾ ಇದೆ, ಒಂದಷ್ಟು ಒತ್ತಡಗಳಿದ್ದಾವೆ, ಅದೆಲ್ಲದರ ನಡುವೆ ಸಿನಿಮಾನ ರಿಲೀಸ್ ಮಾಡಬೇಕು, ಗೆಲ್ಲಿಸ್ಬೇಕು.
ಈಗ ಸದ್ಯಕ್ಕಿರೋದು ಇನ್ಸ್ಟೆಂಟಾಗಿ ನೀವು ಕೇಳಿದ್ರೆ ಅಜನೀಶ್ ನನಗೆ ನೆಕ್ಸ್ಟ್ ರೀಲ್ ಯಾವಾಗ ತೋರಿಸ್ತಾರೆ ಅನ್ನೋದು.
ಓಕೆ
ಆ್ಯಂಡ್ ಇನ್ನೊಂದು ಸಾಂಗ್, ಬ್ಯಾಕ್ಗ್ರೌಂಡ್ ಸಾಂಗ್ ಒಂದು ರೆಡಿ ಆಗ್ತಾ ಇದೆ. ಸೊ ಅದು ಯಾವಾಗ ಫೈನಲ್ ಆಗುತ್ತೆ ಅಂತ ಹೇಳಿ.
okay okay okay.
And ಹಾಗೆ ಸೆನ್ಸರ್ ನಡೀತಾ
Censor ನಡೀತಾ ಇದೆ.
ಇದೆ. ಸೊ ಅಲ್ಲಿ ಹೋಗಿ ಮೀಟ್ ಮಾಡಬೇಕು. ಇದಿಷ್ಟು ನಡೀತಾ ಇದೆ. ಆ್ಯಂಡ್ ಹಾಗೆಯೇ I mean cinema release ಅಂತ ಬಂದಾಗ ಪ್ರತಿಯೊಂದು ಕ್ಷಣವೂ ಇಂಪಾರ್ಟೆಂಟ್ ಆಗುತ್ತೆ.
ಎಸ್ ಎಸ್ ಎಸ್.
ಪ್ರಮೋಷನಲ್ ಆ್ಯಕ್ಟಿವಿಟಿ ಇರ್ಬೋದು, ಇಲ್ಲ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಸ್ ಇರ್ಬೋದು. ಸೊ I think ನಮಗೆ ಕ್ಯೂಬ್ಗೆ ಅಪ್ಲೋಡ್ ಆಗೋ ತನಕನೂ ಈ ಒಂದು ಆತಂಕ ಆಗಲಿ, ಒಂದು ಸ್ಟ್ರೆಸ್ ಆಗಲಿ ಇದ್ದೇ ಇರುತ್ತೆ.
ಆ ಒಂದು ಸರ್, ಈಗ ನೀವು ಇಂಡಸ್ಟ್ರಿಗೆ ಬಂದು ಆಲ್ಮೋಸ್ಟ್ 20 ವರ್ಷಗಳು ಜಾಸ್ತಿ ಆಗಿದೆ.
ಹೌದು.
ಸೊ ನಿಮಗೆ ಸರ್ ಈಗ ಹೆಂಗೆ ಆಗ್ತಿದೆ, ನಿಮ್ಗೆ ಭಯ ಆಗ್ತಿದೆಯಾ, ನಿಮಗೆ ಒಂಥರ ಅನುಭವ ಹೆಂಗಿದೆ ಅಂತ ಕೇಳಿದ್ರೆ ನನಗೆ ತುಂಬ ಚಿಕ್ಕದು ಅನಿಸ್ಬಿಡುತ್ತೆ. ಸೊ ನೀವು ನಿಮಗಿರೋ ಈ 20 ವರ್ಷಗಳ ಅನುಭವದಲ್ಲಿ ಡೆವಿಲ್ ಸಿನಿಮಾವನ್ನು ಪ್ರೇಕ್ಷಕರ ಮುಂದೆ ಇಡೋದಕ್ಕೆ ಏನೆಲ್ಲ ಪ್ರಯತ್ನಗಳಾಗಿದೆ ಸರ್?
ಸಿ, ಯಾವುದೇ ಸಿನಿಮಾ ಆದರೂ ಅದೊಂದು ಎಕ್ಸ್ಪೀರಿಯನ್ಸೇ ಆ್ಯಂಡ್ ಅದು ಹೊಸ ಎಕ್ಸ್ಪೀರಿಯನ್ಸೇ.
ಹ್ಞೂ ಓಕೆ.
ಅದು ಫಸ್ಟ್ ಸಿನಿಮಾ ಇರ್ಬೋದು, ಇಲ್ಲ ಈಗ the devil ಇರ್ಬೋದು.
ಹ್ಞೂ
ಯಾವಾಗಲೂ ಅಷ್ಟು ಒಂದು ಸಿನಿಮಾ ಅಂದ್ರೆ ಅದು it's a very challenging process. ಅದರದ್ದೇ ಆದಂಥ ಒಂದು ಪ್ರಾಸೆಸ್ ಇರುತ್ತೆ.
ಎಸ್.
ಆಮೇಲೆ ಪ್ರತಿ ಸಲ ಅಷ್ಟೇ, ನೀವು ಒಂದು ಸಿನಿಮಾ ನೀವು ಶುರು ಮಾಡ್ತೀರಾ, ಬಟ್ ಅದರದ್ದೇ ಒಂದು ರೂಟ್ ಸಿನಿಮಾ ಇಟ್ಕೊಳ್ಳುತ್ತೆ.
ಹ್ಞೂ S
Actually it's basically very god driven ಅಂತ ಹೇಳ್ಬೋದು ಆ್ಯಕ್ಚುಲಿ.
ಎಸ್.
ಸೊ ಅದರದ್ದೇ ಆದಂಥ ಒಂದು ರೂಟ್ ಇಟ್ಕೊಳ್ಳುತ್ತೆ. ಸೊ the devil ಈ ರೂಟ್ ಆ್ಯಕ್ಚುಲಿ.
ಹ್ಞೂ
ಸೊ ಈ ರೂಟ್ ಹಿಡ್ಕೊಂಡಿದೆ. ನಾವು ಅದನ್ನು ನೀಟಾಗೆಲ್ಲ ನಿಭಾಯಿಸ್ಕೊಂಡು ಎಲ್ಲರ ಸಪೋರ್ಟಿಂದ ಅದನ್ನ ಕಂಪ್ಲೀಟ್ ಮಾಡಿ ಇಲ್ಲಿ ತನಕ ಬಂದು ಕೂತಿದ್ದೀವಿ.
ಎಸ್
11ನೇ ತಾರೀಕು ರಿಲೀಸ್ ತನಕ ಬಂದು ಕೂತಿದ್ದೀವಿ ಇಲ್ಲಿ.
ಎಸ್ ಸರ್, ಈಗ ಒಂದು ಸಿನಿಮಾನ ಪ್ರಮೋಷನ್ ವಿಚಾರಕ್ಕೆ ಬಂದಾಗ ಅದನ್ನು ಪ್ರಮೋಷನ್ ಮಾಡಬೇಕಾದ್ರೆ ಅಥವಾ ಅದನ್ನು ತೊಗೊಂಡೋಗ್ಬೇಕಾದ್ರೆ ಒಂದು ಪ್ರೇಕ್ಷಕರ ಮುಂದೆ ಹೋಗೋಕ್ಕಿಂತ ಮುಂಚೆ ನಾಯಕ ಸಿನಿಮಾದ ಪ್ರಮುಖ ರೂವಾರಿ ಆಗ್ತಾರೆ ನಿರ್ದೇಶಕರ ಜೊತೆ.
ಹೌದು,
ಇವತ್ತು ಬೇರೆ ಬೇರೆ ಕಾರಣಗಳಿಂದ ದರ್ಶನ್ ಸರ್ ನಮ್ಮ ಜೊತೆ ಇಲ್ಲ, ಅನುಪಸ್ಥಿತಿಯಲ್ಲಿ ನಾವು ಸಿನಿಮಾ ರಿಲೀಸ್ ಮಾಡ್ತಾಯಿದ್ದೀವಿ. ಆ ಒಂದು ಏನೋ ಖಾಲಿ ಜಾಗ ಎಷ್ಟು ನಿಮಗೆ ಕಾಡ್ತಾ ಇದೆ, ಎಷ್ಟು ಮೈನಸ್ ಆಗುತ್ತೆ ಅನ್ನೋದು
ತುಂಬ ಕಾಡ್ತಾ ಇದೆ, ತುಂಬ ಕಾಡ್ತಾ ಇದೆ. ಬಟ್ ಅದನ್ನ ಮೈನಸ್ ಆಗೋಕ್ಕೆ ಅವ್ರ ಸೆಲೆಬ್ರಿಟೀಸ್ ಬಿಟ್ಟಿಲ್ಲ.
ಬಿಟ್ಟಿಲ್ಲ. Yes, super.
See, that is the beauty of it actually.
ಹ್ಞೂ ಹ್ಞೂ
ನನಗೆ ಆ್ಯಸ್ ಅ ಪರ್ಸನ್ Darshan ಅವ್ರು ಇಲ್ಲ, ಯಾಕಂದರೆ ಅವ್ರು ನನ್ನ is a very good friend of mine.
Yes yes
So ಅವ್ರು ಇಲ್ಲ ಅನ್ನೋದು ನನ್ನ ಎಷ್ಟು ಕಾಡ್ತಿದೆಯೋ, ಬಟ್ ಅದನ್ನ ಎಲ್ಲೇ ಒಂದು ನೆಗೆಟಿವ್ ಎಲಿಮೆಂಟ್ಗೆ ಹೋಗೋದಾಗಲಿ, ಇಲ್ಲ ಒಂದು ವೀಕ್ನೆಸ್ ಆಗಿ ಅದನ್ನ ಬೇರೆಯವ್ರು ಪರಿಗಣಿಸೋಕ್ಕೆ ಅವ್ರ ಸೆಲೆಬ್ರಿಟೀಸ್ ಅದನ್ನ ಬಿಟ್ಟೇ ಕೊಟ್ಟಿಲ್ಲ ಆ್ಯಕ್ಚುಲಿ.
ಎಸ್ ಹ್ಞೂ ಎಸ್ ಎಸ್ ಎಸ್
ಆ ಥರ ಅವ್ರು ಅದನ್ನ ಅವ್ರ ಕೆಲಸ ಆ್ಯಂಡ್ ಅವ್ರ ಸಿನಿಮಾ ಅಂತ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದಾರೆ, ಅದನ್ನ ಪ್ರಮೋಟ್ ಮಾಡ್ತಿದ್ದಾರೆ.
ಎಸ್ ಎಸ್ ಸರ್, ನೀವು ಹೇಳ್ದಂಗೆ ಸುಮಾರು ಕಡೆ ಅವರವರೇ ಹೋಗಿದ್ದಾರೆ, ವಾಲಂಟ್ರಿಯಾಗಿ ಹೋಗಿ ಪೋಸ್ಟ್ಗಳನ್ನ ಇಟ್ಕೊಂಡಿದ್ದಾರೆ.
ಹೌದು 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 ಹೌದು.
ಅದೆಲ್ಲ ನಿಮ್ಮಲ್ಲಿ ಕಾಂಟ್ಯಾಕ್ಟ್ ಇದ್ದಾರಲ್ಲ ಸರ್?
ಯಾ, ಅಂದರೆ ನಾನು ನೋಡ್ತಿರ್ತೀನಿ ಎಲ್ಲ ಅದು, ಯಾಕಂದರೆ ನಾನು PR ಆ್ಯಕ್ಟಿವಿಟೀಸಲ್ಲಿ ನಾನು ಜಾಸ್ತಿ ಇನ್ವಾಲ್ವ್ ಆಗಿಲ್ಲ, ಬಟ್ ನಾನು ಟೀಮ್ ಹತ್ರ ಕೇಳ್ಕೊಳ್ತಾ ಇರ್ತೀನಿ.
ಯಾ, ಇನ್ವಾಲ್ವ್ ಆಗಲ್ಲ. ಓಕೆ.
ಆ್ಯಕ್ಚುಲಿ ಅವ್ರ ಮ್ಯಾನೇಜ್ಮೆಂಟ್ಸ್ ನೋಡಬೇಕು ನೀವು, ಅವ್ರ ಮೀಟಿಂಗ್ಸ್ ನೋಡಬೇಕು, ಆ ಮೀಟಿಂಗ್ಸ್ ಫೋಟೋಗ್ರಾಫ್ಸ್ ಅನ್ನು ಒಂದ್ಸತಿ ತಂದು ತೋರಿಸ್ತಿರ್ತಾರೆ ನನಗೆ.
ಹ್ಞೂ ಹ್ಞೂ ಎಸ್ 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 ಹ್ಞೂ ಹ್ಞೂ
ಅದೆಲ್ಲ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ತುಂಬ ಒಂದು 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 ಸ್ಟ್ರಾಟಜಿಕ್ ಆಗಿ ಒಂದು ಕಾರ್ಪೊರೇಟ್ ಸ್ಟೈಲಲ್ಲಿ ಅವರು ವರ್ಕ್ ಮಾಡ್ತಾ ಇದ್ದಾರೆ actually.
ಎಸ್ S S ಹೌದು.
So very nice to see that.
ಇಲ್ಲ ಸರ್, ಈಗ ನಾನು ಬರ್ಬೇಕಾದ್ರೆ ಎಲ್ಲೆಲ್ಲ ಕಾಣ್ತಾ ಇರುತ್ತೆ ಆಟೋ ಹಿಂದೆಗಳ ವಾಲಂಟ್ರಿಗೆ ಅವರೇ ಹಾಕ್ಕೊಂಡಿರೋದು ಪ್ರಮೋಷನ್ ಅವರು.
ಹ್ಞೂ ಹೌದು
ನೀವು ಹೇಳಿದಾಗೆ ಅಭಿಮಾನಿಗಳು ಇದ್ರ ಸಿನಿಮಾ ರಿಲೀಸ್ ಆಗ್ತಾಯಿದೆ, ಬಾಸ್ ಇಲ್ಲ ಓಕೆ ಮಾಡೋಣ, ಸಿನಿಮಾ ನಮ್ಮ ಜವಾಬ್ದಾರಿ ಅಂತೇಳಿ.
ಹೌದು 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 ಹೌದು.
ಸೊ ಆ ರೀತಿಯ ಡೈಹಾರ್ಡ್ ಫ್ಯಾನ್ಸಿಗೆ ಪ್ರಕಾಶ್ ಅವ್ರು ಏನು ಹೇಳ್ತಾರೆ ಸರ್?
ಹ್ಯಾಟ್ಸ್ ಆಫ್. ಆ್ಯಂಡ್ ನಾನು ಎಲ್ಲೂ ನೋಡಿಲ್ಲ, ಎಲ್ಲೂ ನೋಡಿಲ್ಲ.
ಹ್ಞೂ ಹ್ಞೂ
ನಾನು ಆ್ಯಕ್ಚುಲಿ ದರ್ಶನ್ ಯಾವಾಗಲೂ ಹೇಳ್ತೀನಿ, ಇದು ಬ್ಲೆಸ್ಸಿಂಗ್.
ಹ್ಞೂ
ಇದು ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, it's a true blessing.
S
And ಆ ಥರ ಫ್ಯಾನ್ಸ್ ನಾನು ನೋಡೋಕ್ಕೆ ಸಾಧ್ಯ ಇಲ್ಲ. All I can say is I bow down to them.
Yes sir, ಈಗ ದರ್ಶನ್ ಸರ್ಗೆ ಹೋಗು ಬಾ ಅನ್ನೋ ಕೆಲವೇ ಕೆಲವು ಸ್ನೇಹಿತರಲ್ಲಿ ನೀವು ಕೂಡ ಒಬ್ಬರು ಅನ್ನೋದು ನನಗೆ ಸಣ್ಣದಿರೋ ಮಾಹಿತಿ. ಸೊ ಅದು ಹೆಂಗಿರುತ್ತೆ ಸೆಟ್ಟಲ್ಲಿ ಹೇಗಿರ್ತಿದ್ರು, ನೀವು ಜೊತೆಲಿದ್ದಾಗ ಹೊರಗಡೆ ಹೇಗಿರ್ತಿದ್ರು, ಹೋಗು ಬಾ ಅನ್ನೋ ಅಷ್ಟು ಕ್ಲೋಸ್ನೆಸ್ ನಿಮ್ಮಲ್ಲಿದ್ದಾಗ?
ಅಂದರೆ ತುಂಬ ವರ್ಷದ ಪರಿಚಯ, ಈಗಿಂದಲ್ಲ ಅದು ಆ್ಯಕ್ಚುಲಿ.
ಎಸ್, ಹೌದೌದು.
ಅದು ನನ್ನ ತಂದೆ ತಾಯಿ ಕಾಲದಿಂದನೂ ಅವ್ರ ತಂದೆ ತಾಯಿ ಕಾಲದಿಂದನೂ actually family friends.
ಹ್ಞೂ ಹ್ಞೂ S S
so ಹಾಗಾಗಿ ಆ ಒಂದು ಲಿಬರ್ಟೀಸ್ ಲೀನಿಯನ್ಸ್ ಆಗಲಿ ಇದೆ.
ಹ್ಞೂ
ಬಟ್ ಹಾಗಂತ ನಾವು ಎಲ್ಲೂ ಲೈನ್ನ ಕ್ರಾಸ್ ಮಾಡಲ್ಲ ಆ್ಯಕ್ಚುಲಿ.
ಎಸ್ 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 ಹೌದು.
ಯಾಕಂದರೆ ಅವರು ತುಂಬ ಪ್ರೊಫೆಷ್ನಲ್, ನಾನು ತುಂಬ ಪ್ರೊಫೆಷ್ನಲ್. ಆ್ಯಂಡ್ ಸಿನಿಮಾ ಅಂತ ಬಂದಾಗ ವೆರಿ ವೆರಿ ಸ್ಟ್ರಿಕ್ಟ್ ಆ್ಯಕ್ಚುಲಿ. ಅಂದರೆ ನಾವು ಏನು ಮಾಡೋಕ್ಕೆ ಬಂದಿದ್ದೀವಿ ಅದು ತುಂಬ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
And time.
ಹೌದು.
And Darshan is very clear about all those things actually.
ಹ್ಞೂ ಹ್ಞೂ ಹ್ಞೂ
So ಅಲ್ಲಿ it's very sheer professionalism.
Sir, ಈಗ 2003ಲ್ಲ ಸರ್, ಖುಷಿ ರಿಷಿ ಸಿನಿಮಾಗಳು, ಅದಾದಮೇಲೆ ಶ್ರೀ ಸಿನಿಮಾ, ಅದಾದಮೇಲೆ Gokula 9 Cinema, ಇಷ್ಟೆಲ್ಲ 20-23 ವರ್ಷಗಳ ಜರ್ನಿನಲ್ಲಿ ಡೆವಿಲಲ್ಲಿ ಇದೆಲ್ಲೂ ನೋಡದೇ ಇರುವಂಥ ಇದರಲ್ಲಿದೆ ಅಂತ ಏನಾದ್ರು ಪ್ರೇಕ್ಷಕರು ಕೇಳಿದ್ರೆ, ಆಡಿಯನ್ಸ್ ಕೇಳಿದ್ರೆ ಏನು ನೀವು ಪ್ರಾಮಿಸ್ ಮಾಡ್ಬೋದು ಸರ್ ಡೆವಿಲಲ್ಲಿ?
This my ninth film. Yeah. ಇದು ಸಿನಿಮಾನೇ ಬೇರೆ, ಕಥೆನೇ ಬೇರೆ.
ಓಕೆ.
ನಾನು ಮುಂದೆ ಹಿಂದೆ ಟ್ರೈ ಮಾಡದೇ ಇರೋಂಥ ಒಂದು ಜಾನ್ರ ಇದು.
ಹ್ಞೂ ಎಸ್
ಆ್ಯಂಡ್ ನನಗಿದು ಕಂಪ್ಲೀಟ್ಲಿ ನ್ಯೂ. ಸೊ ಇದು ನಾನು ಹ್ಯಾಂಡಲ್ ಮಾಡಬೇಕಾದ್ರೆ ನಾನು ತುಂಬ ಹೋಮ್ವರ್ಕ್ ನಾನು ಮಾಡಬೇಕಾಗಿತ್ತು, ಯಾಕಂದರೆ ಇಷ್ಟು ವರ್ಷ ತೊಗೊಂಡಿದ್ದೆ ಅದಕ್ಕೆ basically.
ಎಸ್
So definitely approach is very different. And ದರ್ಶನ್ಗಾಗಲಿ Darshan ಫ್ಯಾನ್ಸ್ಗಾಗಲಿ ಆ ಕಥೆನೇ ತುಂಬ ಒಂದು ಸ್ಟ್ರಾಂಗ್ ಆದ ಒಂದು ಇಂಟೆನ್ಸ್ ಸ್ಟೋರಿ ಅದು.
ಎಸ್
ಅದರಲ್ಲಿ ನಮ್ಗೆ ಬೇಕಾದಂಥ ಪ್ರತಿಯೊಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಆಗಲಿ, ಮಾಸ್ ಎಲಿಮೆಂಟ್ಸ್ ಆಗಲಿ, ಹಾಗೆ ಬಂದದು ಕೂಡ್ಕೋತು ಆ್ಯಕ್ಚುಲಿ.
ಹ್ಞೂ
ಸೊ ಆ travel itself is very beautiful.
S.